ನಾನು ಕಾನೂನಿನ ಚೌಕಟ್ಟಲ್ಲಿ ಏನೇನು ಆಗಬೇಕು ಅಂತ ಹೇಳಿದ್ದೇನೆ. ಮುಖ್ಯಮಂತ್ರಿಗಳು ನಾಳೆ ದುಡ್ಡು ಇಟ್ಟರೆ ನಾಳೆ ಆಗ್ತದೆ, ಅರ್ಥ ಆಯ್ತಾ?
ಆಸ್ಪತ್ರೆ.
ಹಾಂ,
ಆಸ್ಪತ್ರೆ ಆಗಬೇಕಲ್ಲ.
ಅಲ್ಲ, ಅದೇ ಆಸ್ಪತ್ರೆಗೆ ಮೊದಲು ದುಡ್ಡು ಇಡಬೇಕು ಅಲ್ಲ, ಆಸ್ಪತ್ರೆಗೆ ಮೊದಲು ದುಡ್ಡು ಇಡಬೇಕು.
ಮೆಡಿಕಲ್ ಕಾಲೇಜ್ ಮಂಜೂರಾಗಿದೆ ಅಂತ.
ಆಸ್ಪತ್ರೆ ಆದಾಗ, ಯಾಕಂದರೆ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನವರು ಅನುಮತಿ ಕೊಡದೆ ಯಾವುದೇ ಒಂದು ಆಸ್ಪತ್ರೆ, ಖಾಸಗಿ ಆಸ್ಪತ್ರೆ
ಅದು ನಮ್ಮ ಶಾಸಕರು ಕೂಡ ಅದೇ ಮಾತು ಹೇಳಿದ್ರು.
ಹಾಂ
ಅದಕ್ಕೆ ಆಸ್ಪತ್ರೆಗೆ ಮನಸ್ಸು ಮಾಡಿದ್ರೆ ಸಿದ್ದರಾಮಯ್ಯ ಅವರು ಇಡ್ಬೋದಲ್ಲ
ಇಡ್ಬೋದು ಮಾಡ್ತಾರ ಅಂತ ಇರೋದು, ಈಗ ಮನಸ್ಸು ಮಾಡ್ತಾರ ಅಂತ ಇರೋದು, ಸರಿಯಾ? ಇನ್ನೊಂದು ಕುಡಿಯುವ ನೀರಿನ ಯೋಜನೆ ಆಗ 50-50 ರೇಷಿಯೋದಲ್ಲಿ ಆಗ್ತದೆ. 50% ಸೆಂಟ್ರಲ್ ಗೌರ್ಮೆಂಟ್, 50% ಸೆಂಟ್ರಲ್.
ಪ್ರೋಗ್ರಾಮ್.
ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ
ಸರ್, ಇದು 1100 ಕೋಟಿ.
ಜನಕ್ಕೆ ಬಿಟ್ಟದ್ದು.
ಮೂರು ವಲಯ ಉಂಟಲ್ಲ ಸರ್ ಈಗ?
ಸಂಜೀವ್ ಮಠಂದೂರು ಒಬ್ಬ ಶಾಸಕನಾಗಿ ಅನುದಾನ ತಂದದ್ದು 780 ಕೋಟಿ ಇಲ್ಲಿಗೆ,
ಅಲ್ಲ ಸರ್, ಅದಕ್ಕೆ ಅನುಮೋದನೆ
230 ಕೋಟಿ ಅಂತಂದ್ರೆ ಸರ್.
ಗೊತ್ತಿಲ್ಲ.
ಸರ್, ಅದಕ್ಕೆ 780 ಕೋಟಿ ರೂಪಾಯಿ ನಿಮ್ಮ ಕಾಲದಲ್ಲಿ ಆಯ್ತು ಅಂತ ನೀವು ಹೇಳುದು. ಆದ್ರೆ ಮೇ 18, 2023ಕ್ಕೆ ಅದಕ್ಕೆ ಅನುಮೋದನೆ ಸಿಕ್ಕಿತ್ತು ಅನ್ನುವಂಥ ಒಂದು ಮಾತು ಇದೆ. ಅಂದ್ರೆ ನಿಮ್ಮ ಸರ್ಕಾರ ಹೋದ ಮೇಲೆ ಈ ಹೊಸ ಸರ್ಕಾರ ಬಂದ ಬಳಿಕ ಮೇ 18
ಮೇ 20ಕ್ಕೆ ಸಿದ್ದರಾಮಯ್ಯನವರು ಅಧಿಕಾರ ಸ್ವೀಕಾರ ಮಾಡ್ತಾರೆ. ನಾನು ಸುಳ್ಳು ಹೇಳಲಿಕ್ಕಿಲ್ಲ.
ಮಾರ್ಚ್ ಅಂತ.
ಅಲ್ಲ,
15/4/2023ಕ್ಕೆ ಸರ್ಕಾರಿ ಆದೇಶ ಆಗಿದೆ.
ಆದ್ರೆ ಆಗ ನಿಮ್ಮ ಸರ್ಕಾರ
ಸಾರಿ, ನಿಮಗೆ ಆ ಕಾಪಿ ಕೊಡಲಿಲ್ಲ, ಆ ಕಾಪಿಯಲ್ಲಿ ಉಂಟು ನೋಡಿ, ಸರ್ಕಾರಿ ಆದೇಶ ಅದು.
ಆ ಚುನಾವಣಾ ಸಂದರ್ಭದಲ್ಲಿ
ಹೌದು,
ಸರ್ಕಾರ ಇರಲಿಲ್ಲ, ಕೇರ್ ಟೇಕಿಂಗ್ ಗವರ್ಮೆಂಟ್ ಇದ್ದದಲ್ಲ,
ಸರ್ಕಾರ ಇಲ್ಲ ಅದಕ್ಕೆ. ಹೌದು, ಯಾರು ಬಸವರಾಜ ಬೊಮ್ಮಾಯಿ ಇದ್ದದಾಗ ಮುಖ್ಯಮಂತ್ರಿ, Care taking.
ಅದು care taking government.
ಆದರೆ ಆಗಬೇಕಿದ್ರೆ ಅದಕ್ಕೆ ಮೊದಲು ಪ್ರೋಸೆಸ್ ಆಗಿದೆ. 28/3/2022ಕ್ಕೆ ಏನು ಅದು ಪುಟ್ಟಪ್ಪಾಗಿದೆ. 28/3 ಮಾರ್ಚಿಗೆ BJP ಸರ್ಕಾರ ಇರುವಾಗ, ಅರ್ಥ ಆಯ್ತಾ? ಆಗಲೂ ಕೇರ್ ಟೇಕಿಂಗ್ ಸರ್ಕಾರ ಇತ್ತು BJP. ಸಿದ್ದರಾಮಯ್ಯನವರು 20 ಮೇ 2023ಕ್ಕೆ ಅಧಿಕಾರ ಸ್ವೀಕಾರ ಮಾಡೋದು. ಅಲ್ಲಿಂದ ನಮ್ಮ ಶಾಸಕರ ಅವಧಿ ಆರಂಭ ಆಗ್ತದೆ. ಅಲ್ಲಿ 300 ಬೆಡ್ಡಿನ ಆಸ್ಪತ್ರೆಯನ್ನು ಮೊದಲು ಮಾಡಬೇಕು ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಕ್ಕೆ ಒತ್ತು ಕೊಟ್ಟು ನಾವು ಇಲ್ಲಿ ಒಂದು ಪ್ಲ್ಯಾನ್ ಆ್ಯಂಡ್ ಎಸ್ಟಿಮೇಟನ್ನು ಸರ್ಕಾರದ ವತಿಯಿಂದಲೇ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಅದಕ್ಕೆ ಏನೇನು ದಾಖಲೆಗಳು ಬೇಕೋ ಅದನ್ನೆಲ್ಲವನ್ನು ಇಟ್ಟಿದ್ದೇನೆ ನಾನು. ಎಲ್ಲ ದಾಖಲೆಗಳನ್ನು ಅದರ ಮುಂದೆ ಇದೆ, ನಿಮ್ಮ ಮುಂದೆ ಕೊಟ್ಟಿದ್ದೇನೆ. ನಮ್ಮ ಪ್ರಯತ್ನಗಳಾಗಿದೆ, ನಮ್ಮ ಪ್ರಯತ್ನಗಳು ಸರ್ಕಾರಕ್ಕೆ ಮುಟ್ಟಿದೆ. ಸರ್ಕಾರಿ ಆದೇಶ ಕೂಡ ಇದೆ ಇದರಲ್ಲಿ, ಸರ್ಕಾರದ ಪತ್ರ ಸಂಖ್ಯೆಯನ್ನು ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಎಲ್ಲ ಒಳಗಡೆ ದಾಖಲೆಯಲ್ಲಿ ಪತ್ರ ಸಂಖ್ಯೆ ಕೂಡ ಇದೆ. ನಮ್ಮದು 300 ಬೆಡ್ಡಿನ ಆಸ್ಪತ್ರೆಗೆ 12/2/2021ರಂದು ನಾವು ಅದಕ್ಕೆ ಸಂಬಂಧಪಟ್ಟಾಗಿ ಸಹ ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶಕ, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು, ಎಲ್ಲಿ ಕೊಟ್ಟಂಥ ಪತ್ರ ಬಾಕಿ ಎಲ್ಲ ಅದರಲ್ಲಿ ಇದೆ. ಅದು ಅವತ್ತೆಲ್ಲ ಪತ್ರಿಕೆಯಲ್ಲಿ ಬಂದಿದೆ. ಆ ಪತ್ರಿಕಾ ಕಟೌಟ್ಗಳನ್ನು ಕೂಡ ಇಟ್ಟಿದ್ದೇವೆ. ಮಾಜಿ ಶಾಸಕರಾದ ಶಕುಂತಲಾ ಶೆಟ್ಟರು 40 ಎಕರೆ ಜಾಗವನ್ನು ಕಾಯ್ದಿಟ್ಟ ಮೇಲೆ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತೇಳಿ ಅವರು ಏನು ಮುಂದುವರಿಸ್ತಾರೋ ಅದನ್ನು ಮುಂದುವರಿಸಿ ಆಸ್ಪತ್ರೆಗೆ ಏನು ಬೇಕೋ ಆ ವ್ಯವಸ್ಥೆಯನ್ನು ಬಹುಶಃ ಇಲ್ಲಿಯ ಎಲ್ಲ ನಮ್ಮ ಏನು ತಾಲೂಕು ಆಫೀಸ್, PWD ಹೀಗೆ ಸಂಬಂಧಪಟ್ಟಂಥ ಅಲ್ಲಿ ಸ್ವಲ್ಪ ಜಾಗ, ಸಬ್ ಜೈಲು, ಸಬ್ ರಿಜಿಸ್ಟರ್ ಆಫೀಸ್ ಎಲ್ಲ ಜಾಗವನ್ನು ಅದಕ್ಕೆ ಕಾಯ್ದಿರಿಸಿ ನಗರದ ನಮ್ಮ ಕೇಂದ್ರ ಭಾಗದಲ್ಲಿ ಆಸ್ಪತ್ರೆ ಇರಬೇಕು ಅಂತೇಳಿ ಜನರ ಒತ್ತಡ ಇತ್ತು. ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ಗ್ರಾಮಾಂತರದಲ್ಲಿದ್ದರೆ ಹೋಗಲಿಕ್ಕೆ ಕಷ್ಟ ಆಗ್ತದೆ, ಅಲ್ಲಿ ಆಟೋ ರಿಕ್ಷಾದಲ್ಲಿ ಹೋಗಬೇಕು, ದೂರ ಆಗ್ತದೆ. ಬಂದಾಗ ARS ಸಮಿತಿಯಲ್ಲಿ, ಆರೋಗ್ಯ ರಕ್ಷಾ ಸಮಿತಿಯಲ್ಲಿ ನಾವು ಅದನ್ನು ತೀರ್ಮಾನ ಮಾಡಿ ಇಲ್ಲಿಗೆ ಪ್ಲ್ಯಾನ್ ಎಸ್ಟಿಮೇಟ್ ಮಾಡಿ ನಮ್ಮ DHO, ನಮ್ಮ ಇಂಜಿನಿಯರ್ಸ್ ಎಲ್ಲ ಬಂದು ಮಾಡಿ ಪ್ಲ್ಯಾನ್ ಮಾಡಿ ಎಲ್ಲ ಸರ್ಕಾರಕ್ಕೆ ಕಳಿಸಿಕೊಟ್ಟು ಸರ್ಕಾರಕ್ಕೆ ನಮ್ಮ ಇದನ್ನು ತಲುಪಿಸುವಂಥ ಸಂಗತಿಯನ್ನು ಮಾಡಿದ್ದೇವೆ. ಮೊನ್ನೆ ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡಿದೆ, ಹಿಂದಿನ ಶಾಸಕರು ಏನೂ ಮಾಡಲಿಲ್ಲ, ಎಲ್ಲ AC ಆಫೀಸಲ್ಲಿ ಫೈಲ್ ಇತ್ತು, ಅದನ್ನು ನಾನು ಹೊತ್ತುಕೊಂಡು ಹೋದೆ ಅಂತ ಹೇಳೋದನ್ನು ಹೇಳಿದ್ದಾರೆ. AC ಆಫೀಸಿಗೆ ಆರೋಗ್ಯ ನಮ್ಮ ಇಲಾಖೆಯದ್ದು ಯಾಕೆ ಫೈಲ್ಗಳು ಹೋಗ್ತದೆ ಅಂತ ನನಗೆ ಗೊತ್ತಿಲ್ಲ. ಆಸ್ಪತ್ರೆಗೆ ಸಂಬಂಧಪಟ್ಟದ್ದು ನಮ್ಮ THO, DHO, AMO ಇವರದನ್ನು ಗಮನಿಸ್ತಾರೆ. ರೆವಿನ್ಯೂಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಜಾಗದ ಇದ್ದರೆ ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಅದನ್ನು ಗಮನಿಸ್ತಾರೆ. ಹಾಗೆ ಇವತ್ತು ನಾವು ದಾಖಲೆ ಸಮೇತ ಎಲ್ಲವನ್ನು ಜನರ ಮುಂದಿಡಬೇಕು, ಜನರಿಗೆ ಸತ್ಯ ಸಂಗತಿ ಏನು ಅಂತ ಗೊತ್ತಾಗಬೇಕು ಅಂತೇಳಿ ಈ ಒಂದು ಮಾಧ್ಯಮದ ಮುಂದೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರಬೇಕಿದ್ರೆ ಭಾರತೀಯ ಜನತಾ ಇದೆ. ಆದರೆ ನಾವು ಅಲ್ಲಲ್ಲಿ ಫ್ಲೆಕ್ಸ್ಗಳನ್ನು ಕಾಣ್ತಾ ಇದ್ದೇವೆ. ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ 1010 ಕೋಟಿಯ ಕುಡಿಯುವ ನೀರಿನ ಯೋಜನೆ ಅನುಷ್ಠಾನಗೊಂಡಿದೆ ಅಂತೇಳಿ ಪ್ರಕೃತ ಇರುವಂಥ ಶಾಸಕರು ಅದನ್ನು ಎಲ್ಲ ಕಡೆ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಪ್ರಚಾರಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನಿವತ್ತು ಕೇಳುವಂಥದ್ದು, ಆ BJP ಸರ್ಕಾರ ಇರುವಾಗ 780 ಕೋಟಿ ಕಾಮಗಾರಿ ಮಂಜೂರಾಗಿ ಅನುಷ್ಠಾನ ಆಗ್ತಾ ಇರುವಂಥ ಕಾಮಗಾರಿಗೆ ಹೊರತಾಗಿ ಇದು ಆಗ್ತಾ ಇದೆಯಾ, ಅಲ್ಲ ಅದನ್ನು ಸೇರಿಸಿಕೊಂಡು ಇವರು ಈಗ ಆ 1010 ಕೋಟಿ ಅಂತ ಹೇಳ್ತಾ ಇದ್ದಾರಾ ಅಂತ ಹೇಳುವಂಥ ನಮಗೊಂದು ಸ್ಪಷ್ಟೀಕರಣ ಬೇಕು ಒಂದು. ಇನ್ನೊಂದು, ಇಷ್ಟು ದೊಡ್ಡ ಕಾಮಗಾರಿ ಆಗಬೇಕಿದ್ರೆ ಇದರ ಶಿಲಾನ್ಯಾಸವನ್ನು ಭರ್ಜರಿಯಾಗಿ ಮಾಡಬೇಕಿತ್ತು. ಉಸ್ತುವಾರಿ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗಳಿದ್ದು ಯಾಕೆ ಮಾಡಲಿಲ್ಲ ಅಂತ ಗೊತ್ತಿಲ್ಲ ನನಗೆ. ಅಂದರೆ ಇದು ಪುತ್ತೂರು ತಾಲೂಕಿನ ಎಲ್ಲ ಜನರಿಗೆ, ಪುತ್ತೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರಿಗೆ ಕುಡಿಯುವ ನೀರಿನ ಯೋಜನೆ, ನಗರ ಹೊರತುಪಡಿಸಿ. ಪುತ್ತೂರು ನಗರಕ್ಕೆ ಜಲಸಿರಿ ಯೋಜನೆ ನಮ್ಮದು 115 ಕೋಟಿ ಇತ್ತು, ನಗರಸಭೆ ಅಧ್ಯಕ್ಷರಿದ್ದಾರೆ. ಅದು ನಮ್ಮ ಅವಧಿಯಲ್ಲಿ ನಾವು ಆಗಿನ ಉಸ್ತುವಾರಿ ಸಚಿವರಾದಂಥ ಯಾರು UT Khader ಕರೆದು ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದನ್ನು ಗುತ್ತಿಗೆದಾರರು ನೇರವಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಜನರಿಗೆ ಇದು ಯಾವಾಗ ಆಯಿತು, ಹೇಗೆ ಬಂತು ಎನ್ನುವುದನ್ನು ಮಾಧ್ಯಮದ ಮುಖಾಂತರ ತಿಳಿಸಬೇಕು ಅಂತೇಳಿ ನಾನು ಆಧಾರ ಸಹಿತ ದಾಖಲೆ ಸಹಿತ ನಿಮಗೆ ಅದನ್ನು ಒದಗಿಸಿದ್ದೇನೆ. ಮತ್ತು ಸತ್ಯಾಂಶ ಏನು ಅಂತ ಜನರಿಗೆ ಗೊತ್ತಾಗಬೇಕು ಅಂತೇಳಿ ವಿಚಾರವನ್ನು ತಮ್ಮ ಮುಂದೆ ಇಡುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಇದು ಕುಡಿಯುವ ನೀರಿಗೆ ಸಂಬಂಧಪಟ್ಟ ಹಾಗೆ. ಇನ್ನೊಂದು ಸಂತೋಷದ ವಿಚಾರ ಅಂದರೆ, ಮೊನ್ನೆ 2025-26ರ ಬಜೆಟಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೆಡಿಕಲ್ ಕಾಲೇಜನ್ನು ಪುತ್ತೂರಿಗೆ ಮಂಜೂರು ಮಾಡಲು ಉದ್ದೇಶಿಸಲಾಗಿದೆ ಅಂತೇಳಿ ಅನ್ನುವಂಥ ಒಂದು ಪದವನ್ನು ಬಳಸಿ ಅದನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಉಲ್ಲೇಖ ಮಾಡಿರ್ತಾರೆ. ಅದರ ಒಟ್ಟಿಗೆ ಈಗಿರುವ 100 ಹಾಸಿಗೆಯ ಸಾಮರ್ಥ್ಯದ ತಾಲೂಕು ಆಸ್ಪತ್ರೆಯನ್ನು ಉನ್ನತೀಕರಿಸಲು ಪ್ರಸಕ್ತ ವರ್ಷದಲ್ಲಿ ಕ್ರಮ ವಹಿಸಲಾಗುವುದು ಅಂತೇಳಿ ಕೊಟ್ಟಿದ್ದಾರೆ. ಭಾಳಷ್ಟು ಸಂತೋಷ ಪಡುವಂಥ ವಿಚಾರ. ನಾನು ಕೂಡ ಸಂತೋಷ ಪಡ್ತಾ ಇದ್ದೇನೆ. ಮುಖ್ಯಮಂತ್ರಿಗಳಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆದರೆ ಆ ಬಜೆಟ್ಟಿನ ಇತರ ವಿಚಾರಗಳನ್ನು ಉಲ್ಲೇಖ ಮಾಡುವಾಗ ಬಾಕಿ ಕಡೆ ಎಲ್ಲ ಉಲ್ಲೇಖ ಮಾಡಿದ್ದಾರೆ. 100 ಆಸ್ಪತ್ರೆ, 200 ಆಸ್ಪತ್ರೆ, 300 ಆಸ್ಪತ್ರೆ ಪರ್ಟಿಕ್ಯುಲರ್ ಆಗಿ ತೋರಿಸುವಂಥ ಕೆಲಸ ಪುತ್ತೂರಿಗೆ ಅದನ್ನು ತೋರಿಸಲಿಲ್ಲ. ಇಂಡಿಯನ್ ಮೆಡಿಕಲ್ ಕೌನ್ಸಿಲ್, ನಾನು ಅದನ್ನು ಕಾಪಿ ಕೊಟ್ಟಿದ್ದೇನೆ ನಿಮಗೆ ಅಂತೇಳಿ ತಮಗೆ ಒಂದು ಕಾಪಿಯನ್ನು ಇಟ್ಟಿದ್ದೇನೆ. ಬಹುಶಃ ತಮ್ಮಲ್ಲಿ ಉಂಟದು, ಉಂಟಲ್ಲ, ಸಿಕ್ಕಿದಲ್ಲ, ಇದೆ.
ಸಿಗ್ಲಿಲ್ಲ, ಇಲ್ಲ ಇಲ್ಲ, ಸಿಗ್ಲಿಲ್ಲ. ಅಲ್ಲ, ಅದು ಕಾಪಿ ಸಿಗ್ಲಿಲ್ಲ, ಈಗ ಬರಲೇ ಇಲ್ಲ.
ಏಯ್ ವಿಶ್ವಣ್ಣ, ಇಲ್ಲ ಕಾಪಿ ಮುಗೀತಾ? ಹಾಂ, ಕೊಡ್ತೇವೆ, ಕಡಿಮೆ ಆದರೆ ಕೊಡ್ತೇವೆ ಈಗ ಅದನ್ನು. ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಇಡೀ ದೇಶದಲ್ಲಿ ಯಾವುದೇ ಒಂದು ಆಸ್ಪತ್ರೆ ಆಗಬೇಕಿದ್ರೆ ಅನುಮತಿಯನ್ನು, ವೈದ್ಯಕೀಯ ಕಾಲೇಜು ಆಗಬೇಕಿದ್ರೆ ಅನುಮತಿಯನ್ನು ಅವ್ರು ಕೊಡಬೇಕು. ಅವರು ಕೊಡಬೇಕಿದ್ರೆ ಯಾವುದೋ ರಾಜ್ಯ ಸರ್ಕಾರ, ಯೂನಿಯನ್ ಟೆರಿಟರಿ, ಯೂನಿವರ್ಸಿಟಿ, ಇನ್ನು ಯಾವುದೋ ಟ್ರಸ್ಟ್ಗಳು, ಯಾವುದೋ ಕಂಪೆನಿ ಅವರಿಗೆ ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಹಾಕಬೇಕಿದ್ರೆ ಅವರು ಇಲ್ಲಿ 300 ಬೆಡ್ಡಿನ ಆಸ್ಪತ್ರೆಯನ್ನು ಮಾಡಿರಬೇಕು. 300 ಬೆಡ್ಡಿನ ಆಸ್ಪತ್ರೆಯಲ್ಲಿ ಟೀಚಿಂಗ್ ಫ್ಯಾಕಲ್ಟಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿರಬೇಕು. ಅದೇ ರೀತಿಯಲ್ಲಿ ಇವತ್ತು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಆರಂಭ ಮಾಡಬೇಕಿದ್ರೆ ಹೆಚ್ಚಾಗಿ ಅದರಲ್ಲಿ ಗೈಡ್ಲೈನ್ ಇರುವಂಥದ್ದು ಜಿಲ್ಲೆಗೆ ಪ್ರಾತಿನಿಧ್ಯ, ಜಿಲ್ಲೆಯಲ್ಲಿ ಒಂದು ರೆಫರಲ್ ಮೆಡಿಕಲ್ ಹಾಸ್ಪಿಟಲ್ ಕೂಡ ಇರಬೇಕು ಅಂತೇಳಿ ಅವ್ರದ್ದೊಂದು ಗೈಡ್ಲೈನ್ ಇದೆ. ಮತ್ತು ಒಂದೇ ಕಡೆ 20 ಎಕರೆ ಜಾಗ ಬೇಕು ಆ ಮೆಡಿಕಲ್ ಕಾಲೇಜಿಗೆ ಅಂತೇಳಿ ಅವರು ಪ್ರಪೋಸ್ ಮಾಡಿದ್ದಾರೆ. ಇದು ಆದಾಗ ಆಗಿ ಇವತ್ತು ರಾಜ್ಯ ಸರ್ಕಾರ ಒಂದು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಮಾಡದಿದ್ದರೆ ರಾಜ್ಯ ಸರ್ಕಾರ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ಗೆ ಅಪ್ಲಿಕೇಶನ್ ಹಾಕಬೇಕು. ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನವರು ಬಂದು ಅವರು ಯಾವ ಜಾಗವನ್ನು ಪ್ರಪೋಸ್ ಮಾಡಿದಾರೋ ಆ ಜಾಗಕ್ಕೆ ಬಂದು ಅಲ್ಲಿರುವಂಥ ಮೆಡಿಕಲ್ ಆಸ್ಪತ್ರೆಯನ್ನು ವಿಸಿಟ್ ಮಾಡಿ ಅವರ ಗೈಡ್ಲೈನ್ ಪ್ರಕಾರ ಆಸ್ಪತ್ರೆಯಲ್ಲಿ ಎಲ್ಲ ಸವಲತ್ತು ಇದ್ದರೆ ಅವರು ಮೆಡಿಕಲ್ ಕಾಲೇಜಿಗೆ ಅನುಮತಿಯನ್ನು ಕೊಡ್ತಾರೆ. ಮೆಡಿಕಲ್ ಕಾಲೇಜಿಗೆ ಅನುಮತಿಯನ್ನು ಕೊಡ್ತಾರೆ. ಆಮೇಲೆ ಸರ್ಕಾರ ತನ್ನ ಮೆಡಿಕಲ್ ಕಾಲೇಜಿನ ಪ್ರೋಸೆಸ್ಸನ್ನು ಆರಂಭ ಮಾಡಬೇಕು. ಇದು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನ ಗೈಡ್ಲೈನ್. ಈಗಾಗಲೇ ರಾಜ್ಯದಲ್ಲಿ 31 ಜಿಲ್ಲೆ ಇದೆ. ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನವರು ಕೊಟ್ಟ ಹಾಗೆ ರಾಜ್ಯದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಿರುವಂಥದ್ದು 15 ಮಾತ್ರ 31 ಜಿಲ್ಲೆಯಲ್ಲಿ. ಇದು ಈ ಅಂಕಿ ಸಂಖ್ಯೆಯನ್ನು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನವರು ಕೊಟ್ಟಿದ್ದಾರೆ. ನಿಮಗೆ ಯಾವುದೇ ನೆಟ್ಟಲ್ಲಿ ನೋಡಿದರೂ ಹುಡುಕಿದ್ರದು ಸಿಗ್ತದೆ. ಹಿಂದಿನ ಶಾಸಕನಾಗಿ ನಾನು ಇರಬೇಕಿದ್ರೆ.